ಉದ್ರಿಕ್ತ ಗುಂಪೊಂದು ಹೊಸ ವರ್ಷದ ರಾತ್ರಿ ಕರ್ತವ್ಯ ನಿರತ ವೈದ್ಯರ ಮೇಲೆ ಹಲ್ಲೆ ಮಾಡಿದ ಘಟನೆ ಹಾಸನದ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ವೈದ್ಯರ ಮೇಲೆ ಹಲ್ಲೆ ಮಾಡಿ ನಂತರ ಪೀಠೋಪಕರಣಗಳನ್ನ ಧ್ವಂಸ ಮಾಡಿದ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಸಿಸಿಟಿವಿಯ ದೃಶ್ಯಾವಳಿಗಳು ಈಗ TV9ಗೆ ಲಭ್ಯವಾಗಿದೆ. ಡಿಸೆಂಬರ್ 31ರ ರಾತ್ರಿ ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಬಳಿ ಲಾರಿ ಮತ್ತು ಕಾರ್ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಸ್ಥಳದಲ್ಲಿಯೇ ಕಾರ್ನಲ್ಲಿದ್ದ ಇಬ್ಬರು ಮೃತಪಟ್ಟಿದ್ರು. ಘಟನೆಯಲ್ಲಿ ಮತ್ತಿಬ್ಬರು ಗಂಭೀರವಾಗಿ ಗಾಯಗೊಂಡಿದ್ರು. ಗಾಯಾಳುಗಳನ್ನ ಸಂಬಂಧಿಕರು ಆಸ್ಪತ್ರೆಗೆ ಕರೆತಂದಾಗ ವೈದ್ಯರು ಸರಿಯಾಗಿ ಚಿಕಿತ್ಸೆ ನೀಡಲಿಲ್ಲ ಅಂತ ವೈದ್ಯರು ಹಾಗೆ ಸಿಬ್ಬಂದಿ ಮೇಲೆ ಗಾಯಾಳುವಿನ ಸಂಬಂಧಿಕರು ಹಲ್ಲೆಗೆ ಮುಂದಾಗಿದ್ರು. ನಂತರ ಬೆಳಗ್ಗೆ ಕಿರಿಯ ವೈದ್ಯರು ಆಸ್ಪತ್ರೆಯ ಮುಂದೆ ಪ್ರತಿಭಟನೆ ಮಾಡಿ ವೈದ್ಯರ ಮೇಲೆ ಹಲ್ಲೆಗೆ ಮುಂದಾದ ಆರೋಪಿಗಳನ್ನ ಬಂಧಿಸಬೇಕು ಅಂತ ನಗರ ಠಾಣೆಯ ಪೊಲೀಸರಿಗೆ ದೂರು ನೀಡಿದ್ರು. ಇದೀಗ ನಗರ ಠಾಣೆಯ ಪೊಲೀಸರು ವೈದ್ಯರ ಮೇಲೆ ಹಲ್ಲೆ ಮಾಡಿದ ಐವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಆಸ್ಪತ್ರೆಯ ಒಳಗಿನ ಸಿಸಿಟಿವಿಯಲ್ಲಿ ಕವರ್ ಆಗಿರುವ ದೃಶ್ಯಗಳು ಇದು. ಅಪಘಾತವೊಂದರಲ್ಲಿ ಗಾಯಗೊಂಡವರನ್ನ ಅವರ ಸಂಬಂಧಿಕರು ಆಸ್ಪತ್ರೆಗೆ ಕರೆತರ್ತಾರೆ. ಆ ಸಂದರ್ಭದಲ್ಲಿ ವೈದ್ಯರು ಸರಿಯಾಗಿ ಸ್ಪಂದಿಸಲಿಲ್ಲ ಅನ್ನೋ ಕಾರಣಕ್ಕೆ ಆಸ್ಪತ್ರೆ ಸಿಬ್ಬಂದಿ ಹಾಗೆ ವೈದ್ಯರ ಮೇಲೆ ಗಾಯಾಳುಗಳ ಸಂಬಂಧಿಗಳು ಹಲ್ಲೆಗೆ ಮುಂದಾಗಿರುವುದು, ಹಾಗೆ ಆಸ್ಪತ್ರೆಯ ಪೀಠೋಪಕರಣಗಳನ್ನ ಕೂಡ ಧ್ವಂಸಗೊಳಿಸುವ ಪ್ರಯತ್ನ ಪಟ್ಟಿರೋದನ್ನ ನಾವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಘಟನೆಯ ಬಳಿಕ ಮರುದಿನ ಆಸ್ಪತ್ರೆಯ ಮುಂದೆ ವೈದ್ಯರು ಹಾಗೆ ಸಿಬ್ಬಂದಿಗಳು ಪ್ರತಿಭಟನೆಯನ್ನ ನಡೆಸ್ತಾರೆ. ಹಾಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಐವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ ಕೂಡ. ಡಿಸೆಂಬರ್ 31ರ ರಾತ್ರಿ ನಡೆದಿರುವ ಘಟನೆ ಇದು. ಅಪಘಾತದಲ್ಲಿ ಗಾಯಗೊಂಡ ಇಬ್ಬರಿಗೆ ಸರಿಯಾಗಿ ಚಿಕಿತ್ಸೆಯನ್ನ ನೀಡಲಿಲ್ಲ ಅನ್ನೋ ಕಾರಣಕ್ಕೆ ಆಸ್ಪತ್ರೆಯ ವೈದ್ಯರ ಮೇಲೆ ಈ ರೀತಿ ಹಲ್ಲೆಯನ್ನ ನಡೆಸಿದ್ದಾರೆ ಅವರ ಸಂಬಂಧಿಕರು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐವರು ಆರೋಪಿಗಳನ್ನ ಪೊಲೀಸರು ಈಗ ಬಂಧಿಸಿದ್ದಾರೆ.
ಉದ್ರಿಕ್ತ ಗುಂಪೊಂದು ಹೊಸ ವರ್ಷದ ರಾತ್ರಿ ಕರ್ತವ್ಯ ನಿರತ ವೈದ್ಯರ ಮೇಲೆ ಹಲ್ಲೆ ಮಾಡಿದ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಇಲ್ಲಿನ ಜಿಲ್ಲಾಸ್ಪತ್ರೆಯಲ್ಲಿನ ವೈದ್ಯರ ಮೇಲೆ ಹಲ್ಲೆ ಮಾಡಿ ನಂತರ ಪೀಠೋಪಕರಣಗಳನ್ನ ಕೂಡ ಧ್ವಂಸ ಮಾಡಿದ್ದಾರೆ. ಈ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ದೃಶ್ಯಗಳು ಇದೀಗ TV9ಗೆ ಲಭ್ಯವಾಗಿದ್ದು ಅದನ್ನ ಗಮನಿಸಬಹುದಾಗಿದೆ. ಡಿಸೆಂಬರ್ 31ರ ರಾತ್ರಿ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಪಾಳ್ಯ ಬಳಿ ಲಾರಿ ಮತ್ತು ಕಾರ್ಗೆ ಮುಖಾಮುಖಿ ಡಿಕ್ಕಿಯಾಗುತ್ತೆ. ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಸರಿಯಾಗಿ ಚಿಕಿತ್ಸೆ ನೀಡಲಿಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ದಾಂಧಲೆ ನಡೆಸಲಾಯಿತು ಎನ್ನಲಾಗ್ತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ DHO Venkatesh ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ಇದು ಮೊದಲ ಪ್ರಕರಣ ಅಲ್ಲ, ಇತ್ತೀಚೆಗೇನೆ 2-3 ಪ್ರಕರಣಗಳನ್ನ ನೋಡಿದೀವಿ ವೈದ್ಯರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇರೋದು ಅಂತ ಹೇಳಿ. ಸೊ ಏನ್ ಹೇಳ್ತೀರಿ ಈ ಬಗ್ಗೆ? ಏನಾಯ್ತು ಘಟನೆಯ ಡೀಟೇಲ್ಸ್ ತಮಗೆ ಲಭ್ಯವಾಗಿದೆಯಾ?
ಮೊಟ್ಟ ಮೊದಲಿಗೆ ತಪ್ಪು ಒಂದು. ಎರಡನೇದು, ಈ ಕೇಸಲ್ಲಿ ಆಕ್ಸಿಡೆಂಟ್ ಆಗಿ ಪೇಷಂಟ್ ನ ಕರ್ಕೊಂಡ್ಬಂದಿರೋದು ಬ್ರಾಡ್ ಡೆಡ್ ಅಂತ. ಬ್ರಾಡ್ ಡೆಡ್ ಅಂದ್ರೆ ಉಸಿರು ಆಡ್ತಾ ಇರ್ಲಿಲ್ಲ ಅಂತ.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಬಂದಾಗ ವೀಲ್ ಚೇರ್ ಸಿಕ್ಕಿಲ್ಲ ಅವ್ರಿಗೆ ಅನ್ಬಿಟ್ಟು ಇದು ಮಾಡಿದ್ದಾರೆ. ಅದು ಏಕಾಏಕಿ ಇನ್ನೊಂದು ಗರ್ಭಿಣಿನೂ ಒಂದು ಬಂದಿತ್ತು ಅದೇ ದಿನ, ಸೇಮ್ ಬ್ರಾಡ್ ಡೆಡ್ ಅಂತ ಮೈಸೂರಿಂದ.
ಹ್ಮ್ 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 ಹ್ಮ್
ಸೊ ಈ ಕೇಸನ್ನು ಆಕ್ಸಿಡೆಂಟ್ ಆಗಿ ಸೊ ಇದು ಉಸಿರಾಡದೇನೆ ತಗೊಂಬಂದಿರೋದು ಬ್ರಾಡ್ ಡೆಡ್ ಅಂತ ನಮಗೆ ಮೂಲಗಳು ನಮ್ಮ ಇದ್ರ ಪ್ರಕಾರ ತನಿಖೆ ಪ್ರಕಾರ ಆ ಥರ ಆಗಿದೆ. ಬಟ್ ಅದರಲ್ಲಿ ಅವರು ಹಲ್ಲೆ ಮಾಡಿರೋದು ಒಂದು ಹೌಸ್ ಸರ್ಜನ್ ಮೇಲೆ.
ಹ್ಮ್ ಹ್ಮ್ ಹ್ಮ್
ಹೌಸ್ ಸರ್ಜನ್ಸ್ ಪಾಪ they are upcoming doctors ಅವರು.
ಹ್ಮ್ ಹ್ಮ್ ಹ್ಮ್
ಈಗ್ಲೇನೆ ಅವರಿಗೆ ಈ ತರ ಎಲ್ಲ ಹಲ್ಲೆ ಅವು ಇವು ಆಗ್ಬಿಟ್ರೆ ಮುಂದಕ್ಕೆ ಅವರು ಹೇಗೆ ಕೆಲಸ ಮಾಡೋದು
ಹ್ಮ್ ಹ್ಮ್ ಹ್ಮ್
ಅಲ್ವಾ?
ನಿಜ.
ಸಾರ್ವಜನಿಕರಿಗೆ ನಾವು ಹೇಳೋದು ಇಷ್ಟೇನೆ, ಹಲ್ಲೆ ಮಾಡೋದು ದೊಡ್ಡದಲ್ಲ, ಬಟ್ ಯಾವ ರೀತಿ ಮಾಡಬೇಕು, ಯಾವ ಕಾರಣಕ್ಕೆ ಮಾಡ್ಬೇಕು ಫಸ್ಟ್ ಯೋಚನೆ ಮಾಡಬೇಕು.
ಹ್ಮ್
ಹಲ್ಲೆ ಮಾಡೋದೇನು ದೊಡ್ಡ ಕೆಲಸ ಅಲ್ಲ ಅದು. ಬಟ್ ಡಾಕ್ಟರ್ಗಳಿಗೆ ಭಯ ಬಂದ್ಬಿಡುತ್ತೆ, how they will work.
ಹ್ಮ್ ಹ್ಮ್ ಹ್ಮ್
ಈಗ ಮುಂದಕ್ಕೆ ಅವರೇನೆ ಅಲ್ಲ, ನಾವೆಲ್ಲ ಈಗ
ಅಲ್ಲಿ ನಿರ್ಲಕ್ಷ್ಯ ತರ ಏನು ಆಗಿಲ್ವಾ? ಅಂದ್ರೆ ಇವ್ರು ಆರೋಪ ಮಾಡ್ತಿರೋ ತರ ವೈದ್ಯರು ಸರಿಯಾಗಿ ಟ್ರೀಟ್ ಮಾಡ್ಲಿಲ್ಲ ಅನ್ನೋ ತರ?
ಈಗ ನಮ್ಮ ಲೆಕ್ಕದಲ್ಲಿ ಬ್ರಾಡ್ ಡೆಡ್ ಅಂದ್ರೆ ಒಂದು ಪೇಷಂಟು ಸತ್ತಿರೋದನ್ನ ಕರ್ಕೊಂಬಂದಿರೋದು ಅಂತಾನೆ ಅವರು ಹೇಳ್ತಾ ಇರೋದು ನಮ್ಗೆ.
ಹ್ಮ್ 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 ಹ್ಮ್
ನಾವು ತನಿಖೆ ನಾವೇನಂದ್ರೆ ಈಗ ಕೇಳ್ತಾ ಇದೀವಿ, ನಾವು ಬ್ಯುಸಿ ಇದ್ವಿ, ಬಟ್ ನಮಗೆ ಹೇಳಿರೋ ಲೆಕ್ಕದಲ್ಲಿ ಆ ತರಾನೇ ಹೇಳಿದ್ದವರು.
ಹ್ಮ್ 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 ಈಗೇನ್ ಆಕ್ಷನ್ ತಗೊಂಡಿದಾರಾ ಸರ್? ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ?
ಹೌದು, ಅರೆಸ್ಟ್ ಮಾಡಿದ್ದಾರೆ, 5 ಜನಕ್ಕೆ ಆಕ್ಷನ್ ತಗೊಂಡಿದ್ದಾರೆ ಈಗ.
ಹ್ಮ್ ರೈಟ್ ರೈಟ್ ಧನ್ಯವಾದ TV9 ಜೊತೆ ಮಾತನಾಡಿದ್ದಕ್ಕೆ. ಇದು DHO doctor Venkatesh ಅವರ ಹೇಳಿಕೆ. ಒಟ್ಟು ಐವರನ್ನ ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿಸಲಾಗಿದೆ. ಸರಿಯಾದ ಚಿಕಿತ್ಸೆ ನೀಡಲಿಲ್ಲ ಅನ್ನೋ ಕಾರಣಕ್ಕೆ ದಾಂಧಲೆಯನ್ನ ನಡೆಸಿದ್ರು ಅನ್ನೋ ಮಾಹಿತಿ ಇದ್ರೆ, DHO ಹೇಳ್ತಿರುವ ಪ್ರಕಾರ ಕರೆತಂದಾಗ್ಲೇ ಮೃತಪಟ್ಟಿದ್ರು ಇಬ್ರು ಕೂಡ, ಹಾಗಾಗಿ ಅವರಿಗೆ ಚಿಕಿತ್ಸೆ ನೀಡೋದು ಏನೂ ಇರಲಿಲ್ಲ, ಏಕಾಏಕಿ ದಾಂಧಲೆಯನ್ನ ನಡೆಸಿದ್ದಾರೆ ಅನ್ನೋದು DHO Venkatesh ಅವರ ಹೇಳಿಕೆಯಾಗಿದೆ.